ಇನ್ನು ಉಜ್ವಲವಾದಂಥ ಬದುಕು ಕಾಣುವ ಮಕರ ರಾಶಿಯವರು, ಈ ಶಬ್ದ ಕೇಳ್ತಿದ್ದಂಗೆ ನಿಮಗೆ ಆಶ್ಚರ್ಯ ಆಗಿರ್ಬೋದು, ಆದರೂ ಪರವಾಗಿಲ್ಲ, ಈ ವಿಡಿಯೋನ ಕೊನೆ ತನಕ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಗೀತು, ಏನೂ ಏಳಿಗೆ ಆಗಲಿಲ್ಲ. ಸಾಡೆ ಸಾತಿ ಮುಗೀತಿದ್ದಂಗೆ ಗುರುಬಲನೂ ಹೋಯ್ತು ಹೇಳೋರು ತುಂಬ ಜನ ಇದ್ದಾರೆ. ಖಂಡಿತವಾಗ್ಲೂ ಕೂಡ ನಿಮ್ಮ ಮಾತಿಗೆ ನನ್ನ ಸಹಮತಿ ಇದೆ. ಆದರೆ ಈ ಬರುವಂತಹ ಒಂದು ಅಕ್ಟೋಬರ್ ತಿಂಗಳು ಹೇಳುವಂಥದ್ದು ಒಂದು ಉಜ್ವಲ ಬದುಕಿನತ್ತ ತೆಗೆದುಕೊಂಡು ಹೋಗುತ್ತದೆ. ಯಾಕಂತಂದರೆ ನಿಮಗೆ ನಾನು ಹೇಳ್ತಾ ಇದ್ದೇನೆ, ಸಾಡೆ ಸಾತಿ ಮುಗ್ದಿದ ತಕ್ಷಣವೇ ಒಳ್ಳೇದಾಗೋದಿಲ್ಲ, ಒಂದು 2-3 ತಿಂಗಳು ಹಿಡ್ದೇ ಹಿಡಿಯುತ್ತೆ. ಸ್ವಲ್ಪ ವೇಟ್ ಮಾಡಿ, ತಾಳ್ಮೆ ಇರಲಿ, ಯಾವುದಕ್ಕೂ ನಿಮ್ಮದು ಪ್ಲ್ಯಾನಿಂಗ್ ಚೆನ್ನಾಗಿರಲಿ, ಸಿದ್ಧತೆಯಲ್ಲಿ ಇರಿ. ಯಾವಾಗ ಯಾವ ಕಡೆಯಿಂದ ಅವಕಾಶ ಬರುತ್ತೆ ಅಂದ್ಕೊಂಡು ಗೊತ್ತಾಗೋದಿಲ್ಲ. ಹಾಗಾಗಿ ನಿಮ್ಮ ಸಿದ್ಧತೆಯಲ್ಲಿ ನೀವಿರಿ ಅಂತ ಹೇಳ್ತಾ ಬಂದಿದ್ದೆ, ನಿಜನಾ? ಆದರೆ ಈಗ ಬಂದಂತಹ ಅಕ್ಟೋಬರ್ ಮಾಸ ಏನಿದೆ ನಿಮಗೆ ಅತ್ಯುತ್ತಮವಾಗಿರುವಂಥದ್ದು. ಈ ಅಕ್ಟೋಬರ್ ಮಾಸ ಭವಿಷ್ಯ ಏನೆಲ್ಲ ಇದೆ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಕರ ರಾಶಿಯ ಬಗ್ಗೆ ಹೇಳಬೇಕು ಅಂತಂದ್ರೆ ಖುಷಿ. ಯಾಕಂತಂದರೆ ತುಂಬ ಒಂದು ಕಲಾತ್ಮಕ ವ್ಯಕ್ತಿಗಳು, ತುಂಬ ಧಾರ್ಮಿಕತೆಯಿಂದ ಕೂಡಿದಂಥ ವ್ಯಕ್ತಿಗಳು, ಮತ್ತು ಯಾವುದೇ ಮೋಸ, ಯಾವುದೇ ಬಂದುಬಿಟ್ಟು ಕಪಟ ಇಲ್ಲದೆ ಇರುವಂಥ ರಾಶಿಯವರು ಅಂತಂದರೆ ಅದು ಮಕರ ರಾಶಿಯವರಾಗಿರ್ತೀರಿ. ಪ್ರಥಮವಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ತಮಗೆ ಏನೆಲ್ಲ ಒಂದು ಶುಭ ಫಲ ಕಾದಿದೆ, ಇಲ್ಲಿ ನನಗನ್ಸಿರೋ ಮಟ್ಟಿಗೆ ಒಂದು ಶೇಕಡಾವಾರು 99% ನಿಮಗೆ ಶುಭವಾದ ಫಲವನ್ನೇ ಕಾದಿದೆ. ಯಾಕಂತಂದರೆ ಕತ್ಲಾದ್ಮೇಲೆ ಬೆಳಕಾಗಲೇಬೇಕು, ಬೆಳಕಾದ ಮೇಲೆ ಕತ್ಲಾಗಲೇಬೇಕು. ಮಕರ ರಾಶಿಯ ವ್ಯಕ್ತಿಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕತ್ಲೇನೇ ಆವರಿಸ್ಕೊಂಡೇ ಇತ್ತು. ಒಂದು ಸ್ವಲ್ಪ ಪ್ರಮಾಣದ ಬೆಳಕು ಕಂಡವರು ಇದ್ದಾರೆ. ಈ ಮಾರ್ಚ್ ನಂತರದಲ್ಲಿ ಸ್ವಲ್ಪ ರೀತಿಯ ಒಂದು ಅಲ್ಪ ಸ್ವಲ್ಪ ಅಭಿವೃದ್ಧಿ ಕಂಡಿದ್ರಿ. ಆದರೆ ಈಗ ಬರುವಂಥ ಅಭಿವೃದ್ಧಿ ಇದೆಯಲ್ಲ, ನಾನು ಹೇಳಿದ ಹಾಗೆ ನಿಮಗೆ ಒಂದು ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದ್ದೆ, ಆ ಕಾಲಘಟ್ಟ ಇವಾಗ ಬಂದಿದೆ. ಈ ಅಕ್ಟೋಬರ್ ಹೇಳುವಂಥದ್ದು ನಿಮ್ಮ ಪಾಲಿಗೆ ವರದಾನವಾಗಲಿದೆ. ಪ್ರಥಮವಾಗಿ ಬರಬೇಕು ಅಂತಂದರೆ ಮಕರ ರಾಶಿಯವರಲ್ಲಿ ಈ ಮಾರ್ಚ್ ಮುಗಿದ ಮೇಲೂ ಕೂಡ ತೀರಾ ಅಭಿವೃದ್ಧಿ ಹೇಳುವಂಥದ್ದು ಏನೂ ಇರಲಿಲ್ಲ. ಆದರೆ ಮಾರ್ಚ್ ಮೊದಲು ಏನೆಲ್ಲ ಇತ್ತು ಅದಕ್ಕೆ ಹೋಲಿಸಿದರೆ ಈಗ ಮಕರ ರಾಶಿಯವರು ಸ್ವಲ್ಪ ಜನ ಒಂದು 60% ಅಷ್ಟು ಜನ ಚೇತರಿಕೆ ಕಂಡಿದ್ದಾರೆ, ಅದು ಗೊತ್ತಿರುವಂಥ ವಿಚಾರ. ಆದರೆ ಈ ಬಡತನದಲ್ಲೂ ಕೂಡ ಬದುಕು ಕಂಡವರು, ನಷ್ಟದಲ್ಲೂ ಕೂಡ ಸುಖ ಕಂಡವರು, ಕಷ್ಟದಲ್ಲೂ ಕೂಡ ಒಂದು ಮುಖದಲ್ಲಿ ಮಂದಹಾಸ ಇಟ್ಟುಕೊಂಡವರು ಅಂತಂದರೆ ಅದು ಮಕರ ರಾಶಿಯವರು. ಈ ಅಕ್ಟೋಬರ್ ಭವಿಷ್ಯ ಹೇಗಿದೆ ನಿಮಗೆ? ಮೊದಲೇ ಶ್ರಮಜೀವಿಗಳು, ನೀವು ಪಟ್ಟ ಪರಿಶ್ರಮಕ್ಕೆ ಮಾತ್ರ ನೀವು ಲಾಭ ಪಡ್ಕೊಳ್ಳುವಂಥ ವ್ಯಕ್ತಿಗಳು. ಯಾಕಂತಂದರೆ ನಿಮ್ಮ ರಾಶ್ಯಾಧಿಪತಿ ಶನಿ ಮಹಾತ್ಮ ಆಗಿರ್ತಾರೆ. ಮೊದಲನೆಯದಾಗಿ ಈ ವಿಶೇಷತೆಗೆ ಕಾರಣ ಏನು ಅಂತಂದರೆ ಅಕ್ಟೋಬರ್ 18ನೇ ತಾರೀಕು ಗುರುಬಲ ಬರುವಂಥದ್ದು. ಆದರೆ ವಿಪರ್ಯಾಸ ಏನು ಅಂತಂದರೆ ಬರೀ ಒಂದು 45 ದಿನ ಮಾತ್ರ ನಿಮಗೆ ಗುರುಬಲ ಇರ್ತದೆ, ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ ಮಾತ್ರ. ಹಾಗಾಗಿ ಈ ಅಕ್ಟೋಬರ್ 18ಕ್ಕೆ ಶುರುವಾಗುವಂಥ ಗುರುಬಲಕ್ಕೆ ನೀವು ಅಕ್ಟೋಬರ್ 1ರಿಂದ 17ರವರೆಗೆ ಏನೆಲ್ಲ ಪೂರ್ವ ತಯಾರಿ ಮಾಡಬೇಕು ಮಾಡ್ಕೊಳ್ಳಿ.
ಈ 45 ದಿನ ಹೇಳುವಂಥದ್ದು ಕೂಡ ನಿಮ್ಮ ಪಾಲಿಗೆ ಅತಿ ಅಮೂಲ್ಯವಾಗಿರುವಂಥದ್ದು. ಯಾಕಂತಂದರೆ ಒಂದು ಸಣ್ಣ ಸಣ್ಣ ವಿಚಾರ ಹೇಳ್ತೇನೆ ನಿಮಗೆ, ತಪ್ಪಾಗಿ ತಿಳ್ಕೊಬೇಡಿ ದಯವಿಟ್ಟು. ಯಾವುದೇ ಒಂದು ರೋಡಿನಲ್ಲಿ ಅಪಘಾತ ಆಗಬೇಕಾದ್ರೂ ಕೂಡ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆಗ್ತದೆ, ಅದಕ್ಕೇನು ದಿನ ತಗೊಳ್ಳೋದಿಲ್ಲ. ಅದೇ ರೀತಿಯಾಗಿ ನೀವು ಕೂಡ 45 ದಿನದಲ್ಲಿ ಮುಂದಿನ 45 ವರ್ಷದ ಭವಿಷ್ಯವನ್ನು ರೂಪಿಸಬಹುದು. ಆದರೆ ಪರಿಶ್ರಮ ನಿಮ್ಮದು, ಫಲ ಭಗವಂತಂದು. ಮತ್ತು ಈ ಗುರುವಿನ ಫಲ ಹೇಳುವಂಥದ್ದು ಏನಿದೆ ಅದನ್ನು ನೀವು ಬಳಸ್ಕೊಳ್ಬೇಕು. ಮತ್ತು ಅದನ್ನು ಸಂಪಾದಿಸಿದಂತಹ ಈ 45 ದಿನದಲ್ಲಿ ಏನು ಸಂಪಾದನೆ ಮಾಡ್ತೀರೋ ಅದನ್ನು ಉಳಿಸ್ಕೊಳ್ಬೇಕು. ಯಾಕಂತಂದರೆ ನಿಮಗೆ ಮುಂದೆ ಬರುವಂತಹ ಏನು ಗುರುಬಲ ಇದೆ ಅದು ಮೇ ತಿಂಗಳಲ್ಲಿ ಬರ್ತದೆ, 20, 26 ಮೇ ತಿಂಗಳಲ್ಲಿ ಬರ್ತದೆ, ಆಮೇಲೆ ಒಂದು ವರ್ಷದ ತನಕ ಇರುವಂಥದ್ದು. ಆದರೆ ಈಗ ಬರುವಂಥ ಒಂದು ತಾತ್ಕಾಲಿಕ ಗುರುಬಲ ಏನಿದೆ ಅದಕ್ಕೆ ಈಗಲೇ ನೀವು ಒಂದು ಪ್ಲ್ಯಾನನ್ನು ರೂಪಣೆ ಮಾಡಿಕೊಳ್ಳಿ, ಆ 45 ದಿನನ ಉಪಯೋಗ ಮಾಡಿಕೊಳ್ಳಿ, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಖಂಡಿತವಾಗಲೂ ಕೂಡ ಉದ್ಧಾರ ಹೇಳುವಂಥದ್ದು ಸಿಗ್ತದೆ. ನಿಮ್ಮ ಸಂಸಾರದಲ್ಲಿ ಏನೆಲ್ಲ ಬಂದುಬಿಟ್ಟು ಒಂದು ವೈಮನಸ್ಸಿತ್ತು, ಏನು ಸಂಸಾರದಲ್ಲಿ ಕಿರಿಕಿರಿ ಇತ್ತು, ಗಂಡ ಹೆಂಡತಿಯಲ್ಲಿರುವಂಥ ಒಡಕುಗಳು, ಅಥವಾ ಗಂಡ ಹೆಂಡತಿ ಹತ್ರ ಮಾತಾಡದೇ ಇರುವಂಥದ್ದು, ಮಕ್ಕಳ ಹತ್ರ ಮಾತಾಡದೇ ಇರುವಂಥದ್ದು, ಹೆಂಡತಿಯಾದವರು ಗಂಡನ ಹತ್ರ ಮಾತಾಡದೇ ಇರುವಂತಹ ಒಂದು ಭಿನ್ನಾಭಿಪ್ರಾಯಕ್ಕೆ ತೆರೆ ಬೀಳ್ತದೆ. ತುಂಬ ವರ್ಷದಿಂದ ಸಂಪಾದನೆ ಮಾಡಿರುವಂಥ ಹಣವನ್ನು ಕೂಡ ಎಲ್ಲೋ ಒಂದು ಕಡೆಗೆ ಹೂಡಿಕೆ ಮಾಡಿ ಅದನ್ನು ಕೈ ಸುಟ್ಕೊಂಡವರು ಇದ್ರಿ, ಅಂತಹ ಹಣಗಳು ನಿಮಗೆ ವಾಪಸ್ ಬರುವಂಥದ್ದಾಗ್ತದೆ. ಯಾವಾಗ? ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರ ಒಳಗೆ. ಹಾಗಾಗಿ ಅದಕ್ಕೆಲ್ಲ ನಿಮಗೆ ಬೇಕಾದಂಥ ಒಂದು ಡಾಕ್ಯುಮೆಂಟ್ಗಳು ಇದ್ದರೆ ನೀವು ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳೆಲ್ಲ ಇಟ್ಕೊಳ್ಳಿ. ಮತ್ತು ಕೆಲವೊಂದಿಷ್ಟು ಕಳೆದ ಹೋದ ವಸ್ತುಗಳಿಗೆ ಡಾಕ್ಯುಮೆಂಟ್ ಇರೋದಿಲ್ಲ, ಮನೆಯಲ್ಲಿ ನಿಮಗೆ ಸಿಗುವಂಥದ್ದಾಗ್ಬೋದು, ಅಥವಾ ಬೇರೆ ಯಾರೋ ಕದ್ಕೊಂಡು ಹೋಗಿದ್ರು ಕೂಡ ತಂದಿಡುವಂಥದ್ದು ಆಗಬಹುದೇನೋ. ಖಂಡಿತವಾಗಲೂ ಕೂಡ ಇದು ನಿಮ್ಮ ಗ್ರಹ ಫಲದಲ್ಲಿ, ಗೋಚಾರ ಫಲದಲ್ಲಿ ಇರುವಂಥದ್ದು. ಮುಂದೆ ನೋಡಬೇಕು ಅಂತಂದರೆ ಯಾರಿಗೆಲ್ಲ ಬಂದ್ಬಿಟ್ಟು ನಿರುದ್ಯೋಗ, ಏನೇ ಕೆಲಸ ಹುಡ್ಕೊಂಡೋದ್ರೂ ಕೂಡ ಕೆಲಸ ಸಿಗೋದಿಲ್ಲ, ಕೆಲಸ ಮಾಡಿದರೂ ಕೂಡ ಒಂದು 3 ತಿಂಗಳಲ್ಲೇ ಹೋಗುವಂಥದ್ದು, ಅಥವಾ ನಿಮಗೆ ಕೆಲಸ ಸಿಕ್ಕಿದ್ರೂ ಕೂಡ ಅದು ನಿಮ್ಗೆ ಅಡ್ಜಸ್ಟ್ ಆಗದೆ ಇರುವಂಥದ್ದು, ಅಥವಾ ಅಲ್ಲಿ ಆಗುವಂಥ ಒಂದು ಕಿರಿಕಿರಿ, ಒಂದು ರಾಜಕೀಯದಿಂದ ನೀವು ಬೇಸತ್ತು ಹೊರಗಡೆ ಬರುವಂಥವರಿಗೆಲ್ಲ ಉದ್ಯೋಗ ಸಿಗುವಂಥದ್ದು, ಮತ್ತು ಸಿಕ್ಕ ಉದ್ಯೋಗ ಕೂಡ ತುಂಬ ಚೆನ್ನಾಗಿರುವಂಥ ಉದ್ಯೋಗನೇ ನಿಮಗೆ ಸಿಗ್ತದೆ. ಅದೇ ರೀತಿಯಾಗಿ ಉದ್ಯೋಗದಲ್ಲಿ ಅಭಿವೃದ್ಧಿ, ಯಾರೆಲ್ಲ ತುಂಬ ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದವರಿಗೂ ಕೂಡ ಉದ್ಯೋಗದಲ್ಲಿ ಅಭಿವೃದ್ಧಿ ಹೇಳುವಂಥದ್ದು ಇರ್ತದೆ. ಇಲ್ಲಿ ಗುರುಬಲ ಬಂದ ಕೂಡಲೇ ಬಂದುಬಿಟ್ಟು ಒಂದು ತಿಳ್ಕೊಬೇಡಿ ನೀವು ದಯವಿಟ್ಟು, ಗುರುಬಲ ಬಂದ ಕೂಡಲೇ ನಂದು ಫುಲ್ ಗ್ರಾಚಾರ ಎಲ್ಲ, ನಂದು ಹಣೆ ಬರ ಎಲ್ಲ ಬದಲಾಗ್ತದೆ ಅಂದ್ಕೊಂಡು, ಗುರುಬಲದ ಜೊತೆಗೆ ನಿಮ್ಮ ಪರಿಶ್ರಮನೂ ಕೂಡ ಅಷ್ಟೇ ಅಗತ್ಯವಾಗಿರ್ತದೆ. ಗುರುಬಲ ಬಂದಾಗ ಆಗುವಂಥ ಬದಲಾವಣೆಗಳಲ್ಲಿ ಪ್ರಮುಖವಾಗಿರುವಂಥದ್ದು ಪ್ರಯತ್ನ ಕಡಿಮೆ ಇದ್ದರೂ ಕೂಡ ಫಲ ತುಂಬ ಜಾಸ್ತಿ ಸಿಗುವಂಥದ್ದು. ಹಾಗಾಗಿ ನೀವು ನಿಮ್ಮ ಸತ್ಯದ ಮಾರ್ಗದಲ್ಲಿ ಕೆಲಸ ಮಾಡಿದರೆ ನಿಮಗೆ ಪ್ರಯತ್ನಕ್ಕಿಂತ ಜಾಸ್ತಿ ಫಲವನ್ನೇ ಕೊಡುವಂಥದ್ದಾಗ್ತದೆ. ಹಾಗಾಗಿ ನಿಮ್ಮ ಪರಿಶ್ರಮ ಇಲ್ಲಿ ಅಗತ್ಯ. ಗುರುಬಲ ಬಂದಿದೆ, ಬರ್ತಾ ಇದೆ, ಖಂಡಿತವಾಗಲೂ ಕೂಡ ಅದನ್ನು ಉಪಯೋಗ ಮಾಡಿಕೊಳ್ಳಿ. ಇನ್ನು ಯಾರಿಗೆಲ್ಲ ತುಂಬ ವರ್ಷದಿಂದ ಕೆಲಸ ಮಾಡ್ತಿದ್ದಂತಹ ಒಂದು ಉದ್ಯೋಗಿಗಳು ಪ್ರಮೋಷನ್ ಆಗಿರಲಿಲ್ಲ, ಅಥವಾ ಒಂದು ಸ್ಯಾಲ್ರಿ ಹೇಳುವಂಥ ಜಾಸ್ತಿ ಆಗಿರಲಿಲ್ಲ, ಅಥವಾ ನಿಮಗೆ ಒಂದು ಮಾಡ್ತಿರುವಂಥ ಕೆಲಸದಲ್ಲಿ ಅಪ್ರಿಸಿಯೇಷನ್ ಸಿಗ್ತಿರಲಿಲ್ಲ, ಯಾವುದೋ ಒಂದು ಆಫೀಸಲ್ಲಿ ರಾಜಕೀಯಗಳು, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಮೇಲಧಿಕಾರಿಯಿಂದ ಯಾವುದೇ ರೀತಿಯಾದಂಥ ಒಂದು ಪ್ರಶಂಸೆ ಬರದೇ ಇರುವಂಥದ್ದು, ಇದಕ್ಕೆಲ್ಲ ಬಂದುಬಿಟ್ಟು ಈಗ ತಕ್ಕ ಉತ್ತರ ಸಿಗುವಂಥದ್ದಾಗ್ತದೆ. ಅದು ನೀವು ಗೌರ್ಮೆಂಟಲ್ಲಾದರೂ ಮಾಡಿ, ITಲಾದರೂ ಮಾಡಿ, ನಾನ್ ITಲಾದರೂ ಮಾಡಿರಿ, ನಿಮಗೆ ಪ್ರಶಂಸೆ ಮತ್ತು ಪ್ರಮೋಷನು ಎರಡೂ ಕೂಡ ಸಿಗುವಂಥದ್ದಾಗ್ತದೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ, ನಮಗೆ ಹೊಟ್ಟೆ ತುಂಬಿಸ್ತಾ ಇರುವಂಥ ರೈತರಿಗೂ ಕೂಡ ಅತಿ ಅನುಕೂಲವಾದಂಥ ಮಾಸ ಅಂತಂದರೆ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ನೀವು ಯಾವುದೆಲ್ಲ ಬಂದುಬಿಟ್ಟು ಬೆಳೆನ ಈಗ ಬೆಳೆಸಬೇಕು ಅಂದ್ಕೊಂಡಿದ್ದವರು ಕೂಡ 17ರವರೆಗೆ, 1ರಿಂದ 17ರವರೆಗೆ ನೀವು ಪೂರ್ವ ಸಿದ್ಧತೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಥವಾ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಸಿಗುವಂಥ ಕೆಲವೊಂದಿಷ್ಟು ಈ ಸಾಲ ಮನ್ನಾ ಯೋಜನೆ ಅಂಥದ್ದು, ಕೆಲವೊಂದಿಷ್ಟು ಸಾಲಗಳು ಸಿಗುವಂಥದ್ದಕ್ಕೆ ಒಂದು ಡಾಕ್ಯುಮೆಂಟ್ ರೆಕಾರ್ಡನ್ನು ರೆಡಿ ಮಾಡಿಕೊಳ್ಳುವಂಥದ್ದು, ಅಥವಾ ಕೆಲವೊಂದಿಷ್ಟು ಸೊಸೈಟಿಗಳಲ್ಲಿ ಸಿಗುವಂಥ ಒಂದು ಸಾಲಕ್ಕೆ ಅಥವಾ ಸಾಲ ಸೌಲಭ್ಯಕ್ಕೆ ನಿಮಗೆ ಬೇಕಾದಂಥ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಳ್ಳಿ. 18ರ ನಂತರದಲ್ಲಿ ಅದನ್ನು ಅಪ್ಲೈ ಮಾಡಿ, ಖಂಡಿತವಾಗಲೂ ಕೂಡ ನಿಮ್ಮ ಕೆಲವೊಂದಿಷ್ಟು ಕೆಲಸಗಳು ಆಗುವಂಥದ್ದಾಗ್ತದೆ. ಇನ್ನು ಗೃಹಿಣಿಯರಿಗೆ, ಮೇಜರಾಗಿ ಗೃಹಿಣಿಯರ ವಿಚಾರಕ್ಕೆ ಬಂದರೆ ಒಂದು ಮಾತು ನನಗೆ ನೆನಪಾಗೋದೇನಂತಂದರೆ, ಈ ಗಂಡ ಆದವರು ಬೆಳಗ್ಗೆ ಹೋಗಿ ಸಾಯಂಕಾಲ ದುಡ್ಕೊಂಬರೋದು ಈ ಸಮಾಜಕ್ಕೆ ಎಲ್ರಿಗೂ ಕಾಣ್ತದೆ. ಅದೇ ಗೃಹಿಣಿಯಾದವರು ಒಂದು ಬೆಳಗ್ಗೆಯಿಂದ ರಾತ್ರಿ ತನಕನೂ ಕೆಲಸ ಮಾಡ್ತಾಯಿದ್ರು ಕೂಡ ಅದು ಸಮಾಜಕ್ಕೆ ಕಾಣೋದಿಲ್ಲ. ಯಾಕಂತಂದರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಆ ಗೃಹಿಣಿಯಾದವರು ಕೆಲಸ ಮಾಡ್ತಾನೆ ಇರ್ತಾರೆ. ಒಂದು ಮನೆ ನಡ್ಸ್ಕೊಂಡು ಹೋಗಬೇಕು ಹೇಳೋದು ಅಷ್ಟು ಸುಲಭದ ಮಾತಲ್ಲ ಅದು. ಬೆಳಗ್ಗೆ ಮಕ್ಕಳಿಗೆ ರೆಡಿ ಮಾಡಬೇಕು, ಗಂಡಂದಿರಿಗೆ ರೆಡಿ ಮಾಡಬೇಕು, ಅವರು ರೆಡಿ ಆಗಬೇಕಾಗ್ತದೆ, ಮನೆ ಒರೆಸಬೇಕು, ಪ್ರತಿಯೊಂದು ಕೆಲಸ ಇರ್ತದೆ. ಹಾಗಾಗಿ ಗೃಹಿಣಿಯರ ಕೆಲಸ ಯಾರಿಗೂ ಗೊತ್ತಾಗೋದಿಲ್ಲ. ಅದರಲ್ಲಿ ಬೇರೆ ಕೆಲವೊಂದಿಷ್ಟು ಮನೆಗಳಲ್ಲಿ ಬಂದುಬಿಟ್ಟು ಒಂದು ಕೌಟುಂಬಿಕ ತಾಪತ್ರದಲ್ಲಿ ಸ್ವಲ್ಪ ಜಗಳ ಆಗುವಂಥದ್ದು, ಕಿರಿಕಿರಿ ಇದು ಕೂಡ ಅನುಭವಿಸ್ತಾನೆ ಇರ್ತಾರೆ. ಹಾಗಾಗಿ ಅಂತಹ ಒಂದು ಸಮಸ್ಯೆಯಲ್ಲಿ ಇದ್ದಂಥ ಗೃಹಿಣಿಯರಿಗೆ ಈಗ ಒಂದು ಶುಭವಾದ ಮಾಸ ಬರ್ತಾ ಇದೆ. ಇನ್ನು ಅಕ್ಟೋಬರ್ 18ರಿಂದ ಡಿಸೆಂಬರ್ವರೆಗೂ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಕಾಣಲಿಕ್ಕೆ ಸಿಗೋದಿಲ್ಲ. ಹಾಗಂತ ಏನಾದರೂ ನನಗೆ ಗುರುಬಲ ಬರ್ತಾ ಇದೆ, ಏನು ಮಾಡಿದರೂ ನಡೀತದೆ ಅಂದ್ಕೊಂಡ್ಬಿಟ್ಟು ಮತ್ತೆ ಏನಾದರೂ ಜಗಳ ಗಿಗಳ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಬೇಡಿ. ದಯವಿಟ್ಟು ಇರೋರಿಗೆಲ್ಲರಿಗೂ ಒಗ್ಗೂಡಿಸ್ಕೊಂಡು ಹೋಗಬೇಕಾದಂಥ ಒಂದು ಗೃಹ ಮಂತ್ರಿಗಳು ಅಂತಂದರೆ ಈ ಗೃಹಿಣಿಯರೇ. ನೀವು ಚೆನ್ನಾಗಿದ್ದರೆ ಆ ಮನೆ ಚೆನ್ನಾಗಿರ್ತದೆ, ಆ ಮನೆ ಚೆನ್ನಾಗಿದ್ದರೆ ಇಡೀ ಕುಟುಂಬ ಚೆನ್ನಾಗಿರ್ತದೆ, ನಿಮ್ಮ ಸಂಸಾರ ಚೆನ್ನಾಗಿರ್ತದೆ. ಅದನ್ನು ಅರ್ಥ ನಡೆದ್ರೆ ಬಹಳ ಒಳ್ಳೆಯದು. ಇನ್ನು ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವ್ಯಾಪಾರ ಮಾಡುವವರು ಯಾರೆಲ್ಲ ಈ ಸೆಂಟ್ರಿಂಗ್ ಸಂಬಂಧ, ಈ TMT ಕಂಬಿಗಳಾಗಿರಲಿ, ರಾಡ್ಗಳಾಗಲಿ, ಕಬ್ಬಿಣಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಮಷಿನರಿ ಸಪ್ಲೈ ಮಾಡೋರು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥವ್ರು, ಅಥವಾ ಕೆಲವೊಂದಿಷ್ಟು CMC ಮಷಿನನ್ನು ಇಟ್ಕೊಂಡು ವರ್ಕ್ಶಾಪ್ ಇಟ್ಕೊಂಡಿದ್ದವರು, ಈ ಕಬ್ಬಿಣದ ಗುಜರಿ ವ್ಯಾಪಾರ ಯಾರೆಲ್ಲ ಮಾಡ್ತೀರೋ ಅವರಿಗೆಲ್ಲ ಅತ್ಯುತ್ತಮವಾಗಿರುವಂಥದ್ದು. ಇನ್ನು ಮುಂದೆ ನೋಡೋದಿದ್ದರೆ ಒಂದು ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ಫೈನಾನ್ಸ್ ನಡೆಸ್ತಾ ಇರುವಂಥವರು, ಈ ಬಡ್ಡಿ ಸಾಲಗಳನ್ನೆಲ್ಲ ಕೊಡುವಂಥವ್ರು, ಅದು ಹಳ್ಳಿ ಕಡೆಗೆ ಇನ್ನೂ ಕೂಡ ಚಲಾವಣೆಯಲ್ಲಿರುವಂಥದ್ದು, ಬಡ್ಡಿಗೆ ಸಾಲ ಕೊಡುವಂಥದ್ದು ಅಂಥದ್ದೆಲ್ಲ ಕೆಲವೊಬ್ಬರ ಹತ್ರ ಲೈಸನ್ ಇದೆ, ಅಂಥವ್ರಿಗೆ ಏನು ತೊಂದರೆನೂ ಆಗೋದಿಲ್ಲ ಬಿಡಿ. ಫೈನಾನ್ಸ್ ವಿಶೇಷವಾಗಿ ನಡೆಸ್ತಾ ಇರೋರಿಗೆ ಮತ್ತು ಈ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೆ ಅಥವಾ ಒಂದು ಹಣಕಾಸು ಸಂಬಂಧ ಕೆಲಸ ಮಾಡ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇಲ್ಲಿ ಯಾರ್ದಾದ್ರೂ ಒಂದು ವ್ಯಾಪಾರಿಗಳ ಹೆಸರು ಹೇಳಿಲ್ಲ ಅಂದ್ಕೊಂಡು ನಮ್ಗೆ ಚೆನ್ನಾಗಿಲ್ವ ಅಂತ ಕೇಳೋಕೆ ಹೋಗ್ಬೇಡಿ. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಆಯಾಮದಲ್ಲೂ ಕೂಡ ಒಂದು ಶುಭವಾದ ಫಲ ಈ ಅಕ್ಟೋಬರ್ ಮಾಸದಲ್ಲಿದೆ. ನನಗೆ ಆಗಲಿಲ್ಲ, ನಂದು ಮಾರ್ಚ್ ಮುಗಿದು ಸಾಡೆ ಸಾತಿ ಮುಗಿದ್ರೂ ಕೂಡ ಗುರುಬಲ ಹೋಯಿತು, ನನಗೇನು ಏಳಿಗೆನೇ ಆಗಲಿಲ್ಲ, ಏನು ಮಾಡಲಿ ನೀವು ಹೇಳ್ತಾ ಇದ್ದೀರಿ ಅಂದ್ಕೊಂಡಿದ್ದವರಿಗೆಲ್ಲ ಕೂಡ ನನ್ನ ಮಾತು ಒಂದೇನೆ, ನಿಮ್ಮ ಪ್ರಯತ್ನ ಇರಲಿ ಖಂಡಿತವಾಗ್ಲೂ. ನಾಳೆ ಗುರುಬಲ ಬರ್ತದೆ, ಅದಾದಮೇಲೆ ಡಿಸೆಂಬರ್ ನಂತರ ಮತ್ತೆ ಹೋಗ್ತದೆ. ಅದರದ್ದು ಯೋಚನೆಯಲ್ಲೇ ನೀವು ಕೂತ್ಕೊಂಡಿದ್ರೆ ನಿಮ್ಗೆ ಹೊಟ್ಟೆ ಹಸುವು ನಿಲ್ಲೋದಿಲ್ಲ, ಅಥವಾ ನಿಮಗೆ ದೈನಂದಿನ ಖರ್ಚು ನಿಲ್ಲೋದಿಲ್ಲ. ಅದೇ ದೈನಂದಿನ ಖರ್ಚು ಯಾವ ರೀತಿ ಬರ್ತದೋ, ಹೊಟ್ಟೆ ಹಸುವು ಯಾವ ರೀತಿ ಆಗ್ತದೋ ಅದೇ ರೀತಿ ತಾನು ಕೆಲಸ ಮಾಡಬೇಕು, ನಾನು ಏನೋ ಪ್ರಯತ್ನ ಮಾಡಬೇಕು ಹೇಳೋ ಲೆಕ್ಕದಲ್ಲಿ ನೀವು ಎದ್ದು ನಿಂತರೆ ಯಾರೂ ತಡೆಯೋರಿಲ್ಲ ನಿಮಗೆ. ಅದರಲ್ಲೂ ಕೂಡ ಮಕರ ರಾಶಿಯವರು ಅಂತಂದರೆ ನೀವು ತುಂಬ ಚೂಸಿಗಳು, ನನಗೂ ಗೊತ್ತಿದೆ. ಯಾವುದೇ ಸಾಧಾರಣಕ್ಕೆ ಯಾವುದೇ ಒಂದು ಕೆಲಸ ನಿಮ್ಗೆ ಸೆಟ್ ಆಗೋದಿಲ್ಲ, ನಿಮ್ಗೆ ಅಂದ್ಕೊಂಡಿದ್ದೇ ಕೆಲಸ ಬೇಕು ಹೇಳುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತದೆ. ಆದರೆ ಕೆಲವೊಂದಿಷ್ಟು ಸಮಯನ, ಕೆಲವೊಂದಿಷ್ಟು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಯಾವುದಾದ್ರೂ ಕೆಲಸನೂ ಮಾಡಿ, ಯಾವ ಕೆಲಸ ಮಾಡೋಕ್ಕೂ ಹಿಂಜರಿಯೋಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ? ಪ್ರತಿಯೊಂದು ಕೆಲಸದಲ್ಲಿ ನಾವು ದೇವರನ್ನೇ ಕಂಡುಬಿಟ್ಟು ನಾವು ಕೆಲಸ ಮಾಡಿದರೆ ಅದರಲ್ಲಿ ನಾವು ಸ್ವರ್ಗ ಕಾಣ್ಬೋದು ಹೇಳುವಂಥದ್ದು ಮರಿಬೇಡಿ. ನನಗೆ ಆ ಕೆಲಸ ಮಾಡಿದರೆ ನನಗೆ ಪ್ರೆಸ್ಟೀಜ್ ಇಶ್ಯೂ ಆಗುತ್ತೆ, ನನಗೆ ಈ ಕೆಲಸ ಮಾಡಿದರೆ ಬೇರೆಯವರೆಲ್ಲ ನೋಡ್ಕೊಂಡು ನಗೆ ಆಡ್ಬೋದು, ಇಂಥದ್ದೆಲ್ಲ ಬೇಡ ಸ್ವಾಮಿ. ನಮಗೆ ಏನು ಸೂಕ್ತನೋ, ನಮಗೆ ಏನು ಮಾಡ್ಲಿಕ್ಕೆ ಸಾಧ್ಯನೋ ಅಂಥದ್ದು ಮಾಡ್ಕೊಂಡು ಹೋಗಿ. ಬೇರೆಯವರು ನಿಮ್ಗೆ ನೋಡ್ಕೊಂಡು ನಗೆ ಆಡೋರು ಯಾರೂ ನಿಮ್ಮ ಮನೆಗೆ ಬಂದುಬಿಟ್ಟು ರೇಷನ್ ತಂದು ಹಾಕೋದಿಲ್ಲ, ಅಥವಾ ನೀವು ಮನೆ ಒಳಗಡೆ ಸೇರ್ಕೊಂಡು ಏನು ಊಟ ಮಾಡಿದ್ರಿ ಅಂದ್ಕೊಂಡು ಬೇರೆಯವರಲ್ಲಿ ಬಂದುಬಿಟ್ಟು ನೋಡೋದಿಲ್ಲ. ನಗೆ ಆಡೋರಿಗೆ ಆಹಾರ ಆಗಿ ಹೊಟ್ಟೆ ತುಂಬಿದ ಮೇಲೆ ಅವನೇ ತನ್ನಷ್ಟಕ್ಕೆ ತಾನೇ ಸುಮ್ಮನಾಗ್ತಾನೆ. ಹಾಗಾಗಿ ನಿಮ್ಗೆ ಯಾವುದೇ ಕೆಲಸ ಸಿಕ್ಕಲಿ ಅಥವಾ ಯಾವುದೇ ಕೆಲಸ ಆಗಿರಲಿ, ಮನಸ್ಸು ಕೊಟ್ಟು ನಿಮ್ಮ ಪರಿಶ್ರಮ ಇಟ್ಟು ಒಂದು ಶ್ರದ್ಧೆಯಿಂದ ಮಾಡಿ, ಖಂಡಿತವಾಗಲೂ ಪ್ರತಿಯೊಂದು ಕೆಲಸಗಾರರಿಗೂ ಕೂಡ ಅತಿ ಉತ್ತಮವಾದಂಥ ಮಾಸ ಅಂತಂದರೆ ಈ ಅಕ್ಟೋಬರ್ ಮಾಸ ಆಗಿರ್ತದೆ. ಇದನ್ನು ನೀವು ಸ್ವಲ್ಪ ಮನದಟ್ಟು ಮಾಡ್ಕೊಳ್ಬೇಕಾಗಿರುವಂಥದ್ದು ಮಕರ ರಾಶಿಯವರು ನೆನಪಲ್ಲಿಟ್ಕೊಳ್ಳಿ. ಈಗ ನಿಮ್ಗೆ ಹೇಳಿದೆ ನಾನು, ಸಾಡೆ ಸಾತಿ ಕಂಪ್ಲೀಟ್ ಆಗಿದೆ, ಏಳ್ಗೆ ಇಲ್ಲ ಅಂದ್ಕೊಂಡು. ಸಾಡೆ ಸಾತಿ ಕಂಪ್ಲೀಟ್ ಆದಮೇಲೂ ಕೂಡ ಏಳ್ಗೆ ಇಲ್ಲ ಅಂದ್ಕೂಡ್ಲೇ ಅಲ್ಲೊಂದು ಇನ್ನೊಂದು ಕಾರಣ ಬಂತು ನಿಮಗೆ, ಗುರುಬಲ ಇಲ್ಲ ಹೇಳುವಂಥದ್ದು. ಒಪ್ಕೊಂಡೆ ನಾನು, ನಿಮ್ಮ ಪ್ರತಿಯೊಂದು ಇದಕ್ಕೂ ನಾನು ಒಪ್ಕೊಂಡೆ. ಆದರೆ ಈಗ ಗುರುಬಲನೂ ಬರ್ತದೆ, ಶನಿಯಿಂದನೂ ಕೂಡ ಅಗಾಧವಾದಂಥ ಒಂದು ಬೆಂಬಲ ಇರ್ತದೆ ನಿಮ್ಮ ಕಾರ್ಯಕ್ಕೆ, ನಿಮ್ಮ ಕಾರ್ಯಸ್ಥಾನಕ್ಕೆ ಅವರೇ ಅಧಿಪತಿಯಾಗಿರೋದ್ರಿಂದ ಪ್ರತಿಯೊಂದರಲ್ಲೂ ನಿಮಗೆ ಅಪಾರವಾದಂಥ ಒಂದು ಧನ ಲಾಭ ಬರುವಂಥದ್ದು ಇದೆಲ್ಲ ಆಗ್ತದೆ. ಆವಾಗ ಎಲ್ಲೋ ಒಂದು ಕಡೆಗೆ ನಿಮಗೆ ಅಹಂಕಾರ ಬರುವಂಥ ಸಾಧ್ಯತೆಗಳು ತುಂಬ ಇದೆ, ಅದು ಅಕ್ಟೋಬರ್ 18ರ ನಂತರದಲ್ಲಿ. ಹಾಗಾಗಿ ದಯವಿಟ್ಟು ನೀವು ಒಂದನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೋಬೇಡಿ.
ಪ್ರತಿಯೊಂದು ನಾನು ಒಬ್ಬನೇ ನಿಂತೇ ಮಾಡಿದ್ದೀನಿ, ನಾನು ಯಾರಿಗೂ ಕೂಡ ಭಿಕ್ಷೆ ಎತ್ತಿಲ್ಲ ಅಥವಾ ನಾನು ಯಾರ ಜೊತೆಗೂ ಕೂಡ ಒಂದು ಸಹಾಯ ಕೇಳಲಿಲ್ಲ, ಇದು ಸ್ವಂತ ದುಡ್ದಿರೋದು ಹೇಳುವಂಥದ್ದು ಒಂದು ಮನದಟ್ಟು ಮಾಡಿಕೊಂಡು ನೀವು ಸ್ವಲ್ಪ ಅಹಂಕಾರಿಗಳು ಆಗುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಈ ಮಕರ ರಾಶಿಯವರಿಗೆ ಈ ಅಹಂಕಾರ ಒಳ್ಳೆಯದಲ್ಲ, ಅಹಂಕಾರ ಮಾಡ್ಕೊಳ್ಬೇಡಿ. ಮತ್ತು ಈ ಧನಾಗಮನ ಆಗ್ತಿದ್ದಂಗೆ ಮನುಷ್ಯ ಆಟೋಮೆಟಿಕ್ಲಿ ಕೆಲವೊಬ್ಬರಿಷ್ಟು ಚೇಂಜ್ ಆಗ್ತಾರೆ, ಎಲ್ಲರೂ ಅಂತ ಹೇಳೋದಿಲ್ಲ ನಾನು, ಕೆಲವೊಂದಿಷ್ಟು ವ್ಯಕ್ತಿಗಳು ಚೇಂಜ್ ಆಗ್ತಾನೆ ಹೋಗ್ತಾರೆ. ದುಡ್ಡು ನೋಡದೆ ನೋಡದೆ ಇದ್ದವರಿಗೆ ಒಂದೇ ಸರಿ ದುಡ್ಡು ನೋಡಿದ ಕೂಡಲೇ ಅದೇ ರೀತಿ ಆಗುವಂಥ ಸಹಜ. ಆದರೆ ಯಾರ್ದೋ ಒಂದು ಬೆಂಬಲ ಇಲ್ಲದೇ ನಾನೇ ಮಾಡಿದ್ದೀನಿ ಹೇಳುವಂಥ ತಪ್ಪಾಗ್ತದೆ. ಅದೇ ರೀತಿಯಾಗಿ ದೇವರ ಮೇಲೂ ಕೂಡ ನಿಮ್ಗೆ ಸ್ವಲ್ಪ ಭಕ್ತಿಗಳು ಕೂಡ ಕಡಿಮೆ ಆಗುವಂಥದ್ದು ಸಾಧ್ಯತೆಗಳು ಇರ್ತದೆ. ಯಾಕಂತಂದರೆ ಈ ಗುರುಬಲದಲ್ಲಿದ್ದಾಗ ನೀವು ಮಾಡಿದ ಕೆಲಸ ಎಲ್ಲ ಸಕ್ಸಸ್ ಆಗ್ತಾ ಹೋದಂಗೆ ನಿಮ್ಗನ್ಸುತ್ತೆ ನಾನೇ ಮಾಡಿರೋದು ನಾನೇ ಮಾಡಿರೋದು ಅಂದ್ಕೊಂಡು. ಕಣ್ಣಿಗೆ ಕಾಣದ ದೇವರುಗಳು ನಿಮ್ಮ ಬೆನ್ನ ಹಿಂದೆ ನಿಂತು ನಿಮಗೆ ಬೆಂಬಲಿಸ್ತಾ ಇದ್ದಾರೆ ಹೇಳುವಂಥದ್ದು ಅರ್ಥ. ಆ ಗುರುವಿನ ಬೆಂಬಲ ಇಲ್ಲದೆ ತಾವು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ ಸ್ವಾಮಿ. ಹಾಗಾಗಿ ಇಂತಹ ಒಂದು ಶ್ರೀಮಂತಿಕೆ ಬರ್ತದೆ. ಅಹಂಕಾರ ಬೇಡ. ಗುರು ಹಿರಿಯರ ಮೇಲೆ ಅಪಾರ ಪ್ರಮಾಣದ ಒಂದು ಗೌರವ ಇಟ್ಕೊಳ್ಳಿ, ಮತ್ತು ಒಂದು ವಿನಮ್ರತೆಯನ್ನು ಮತ್ತೆ ರೂಢಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ನಿಮಗೆ ಖಂಡಿತವಾಗಲೂ ಈ ಶ್ರೀಮಂತಿಕೆ ಅದೇ ರೀತಿಯಾಗಿ ಭವಿಷ್ಯದಲ್ಲಿ ಮುಂದುವರಿತದೆ. ಈ ಸಾಡೆ ಸಾತಿಯಲ್ಲಿ ಕಿರಿಕಿರಿಯಾಗಿತ್ತು, ಆದರೆ ಸಾಡೆ ಸಾತಿ ನಂತರದಲ್ಲಿ ಗುರುಬಲನೂ ಇರಲಿಲ್ಲ, ವಿದ್ಯಾರ್ಥಿಗಳಿಗೆ ತುಂಬ ಕಿರಿಕಿರಿ ಆಗ್ತಿತ್ತು. ಆದರೆ ಈಗ ಗುರುಬಲ ಬರುವಂಥದ್ದು, ನೀವು ತುಂಬ ಚೆನ್ನಾಗಿ ಓದಿದರೆ ನಿಮಗೆ ಈಗ ಪರೀಕ್ಷೆ ಹಾಲಲ್ಲಿ ಹೋದರೂ ಕೂಡ ಏನು ನೆನಪಿನ ಶಕ್ತಿ ಮರೆಯುವಂಥದ್ದು ಅದೆಲ್ಲ ಆಗೋದಿಲ್ಲ ಗುರುಬಲದ ಸಂದರ್ಭದಲ್ಲಿ. ಮೊದಲೆಲ್ಲ ಏನಾಗ್ತಿತ್ತು, ನೀವು ಓದ್ತಿದ್ರಿ ಚೆನ್ನಾಗೇನೆ, ಬಟ್ ಎಕ್ಸಾಮ್ ಹಾಲಿಗೆ ಹೋದ ಕೂಡಲೇ ಮರ್ತೋಗ್ಬಿಡೋದು. ಅಂಥ ಒಂದು ಸಮಸ್ಯೆಗಳು ಸಂದರ್ಭಗಳು ಇನ್ನು ಮುಂದೆ ಬರೋದಿಲ್ಲ ಈ ಅಕ್ಟೋಬರ್ ತಿಂಗಳಲ್ಲಿ. ಖಂಡಿತವಾಗಲೂ ಕೂಡ ವಿದ್ಯಾಭ್ಯಾಸ ಚೆನ್ನಾಗಿ ಮುಂದುವರಿಸಿ, ತುಂಬ ಚೆನ್ನಾಗಿದೆ. ನೀವು ಈಗಲೇ ಹೇಳಿದೆ ಅಹಂಕಾರ ಬಿಡಬೇಕು ಅಂದ್ಕೊಂಡು ಶೀಘ್ರ ಕೋಪಿಗಳಾಗಬೇಡಿ. ಆಲ್ಮೋಸ್ಟ್ ಮಕರ ರಾಶಿಯವರಲ್ಲಿ ಶಾರ್ಟ್ ಟೆಂಪರ್, ಅದರಲ್ಲೂ ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದವರು ಕೋಪ ಮಾಡ್ಕೊಳ್ತಾರೆ, ಆದರೆ ಅಷ್ಟೊಂದು ಶೀಘ್ರ ಕೋಪಿಷ್ಟಲ್ಲ. ಶ್ರವಣ ನಕ್ಷತ್ರದವರಿಗೆ ಅತಿ ಶೀಘ್ರ ಕೋಪ ಬರುವಂಥದ್ದಾಗ್ತದೆ. ಹಾಗಾಗಿ ಈ ಶಾರ್ಟ್ ಟೆಂಪರ್ ಹೇಳುವಂಥದ್ದು ತಾವು ಬಿಡಬೇಕಾಗ್ತದೆ, ಈ ಗರ್ವ ಹೇಳುವಂಥದ್ದು ಬಿಡಬೇಕಾಗ್ತದೆ. ಶ್ರೀಮಂತಿಕೆ ಬಂದಾಗ ನಿಮ್ಗೆ ಗೊತ್ತಿಲ್ಲದೇನೆ ಗರ್ವ ಬಂದೇ ಬಿಡ್ತದೆ. ಅದು ಗರ್ವ ಅಲ್ಲ, ಅದು ನಿಮ್ಮಲ್ಲೇ ಒಂಥರ ಡಾಮಿನೇಟಿವ್ ಕ್ಯಾರೆಕ್ಟರ್ ಬೆಳ್ಕೊಂಡು ಹೋಗ್ತಾ ಇರ್ತದೆ, ಅದು ನಿಮ್ಗೆ ಗೊತ್ತಾಗೋದಿಲ್ಲ. ವಾಸ್ತವದಲ್ಲಿ ಶ್ರವಣ ನಕ್ಷತ್ರ ಆಗಿರಲಿ, ಮಕರ ರಾಶಿಯ ಇನ್ನೆರಡು ನಕ್ಷತ್ರದವರಿಗೂ ಕೂಡ ಅಷ್ಟೊಂದೇನು ಅಹಂಕಾರ ಹೇಳುವಂಥದ್ದು ಇರೋದಿಲ್ಲ. ತುಂಬ ದಿನ ಆಗಿತ್ತು ದುಡ್ಡು, ಆಸ್ತಿ, ಅಂತಸ್ತು ನೋಡ್ದೇನೆ. ಕೆಲವೊಬ್ರಿಗೆ ಮಾತ್ರ ನಾನು ಹೇಳ್ತಿರುವಂಥದ್ದು, ಯಾರು ಇದನ್ನೆಲ್ಲ ಕಳ್ಕೊಂಡವ್ರಿಗೆ ಮಾತ್ರ ಹೇಳ್ತಿರುವಂಥದ್ದು, ಎಲ್ರಿಗೂ ಅಲ್ಲ, ತಪ್ಪು ತಿಳ್ಕೊಬೇಡಿ. ಅಂಥ ಆಸ್ತಿ ಅಂತಸ್ತು ಸಡನ್ನಾಗಿ ಬಂದ ಕೂಡಲೇ ಕೆಲವೊಂದಿಷ್ಟು ತಲೆ ಭಾರ ಆಗುವಂಥದ್ದು ಇರ್ತದೆ. ಆ ತಲೆ ಭಾರನ ಹೆಚ್ಚು ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನಿಮ್ಮ ಮಾತು ಮಧುರವಾಗಿರಲಿ. ಶೀಘ್ರ ಕೋಪಿಷ್ಟರು ಅಂದ್ಕೊಂಡು ಅಂದೆ, ಸಡನ್ನಾಗಿ ಕೋಪ ಬಂದಾಗ ನಿಮ್ಮ ಮಾತಿನ ಹತೋಟಿ ಕೂಡ ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಹಾಗಾಗಿ ಇಂತಹ ಒಂದು ಮಾತು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಮಾತು ಮುತ್ತಾಗಿರಲಿ, ಮಾತು ಮಧುರವಾಗಿರಲಿ. ಈ ಮುಂದೆ ಬರುವಂಥ ಒಂದು 45 ದಿನ ಏನಿದೆ ಅದಕ್ಕೆ ತಕ್ಕನಾಗಿ ನಿಮ್ಗೆ ಏನೆಲ್ಲ ಬಂದ್ಬಿಟ್ಟು ನಾನು ಮಾಡ್ಕೊಳ್ಬೋದು, ಆ ಒಂದು ಟೈಮಲ್ಲಿ ಏನೆಲ್ಲ ಮಾಡ್ಕೋಬೋದು, ಈಗಲೇ ನೀವು ಸಿದ್ಧತೆಯಿಂದ ಅದನ್ನು ಸಿದ್ಧ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಸಿಕ್ಕ ಸಮಯವನ್ನು ಉಪಯೋಗ ಮಾಡ್ಕೋಬೇಕಾಗ್ತದೆ ತಾವು. ನಿಮ್ಮ ರಾಶ್ಯಾಧಿಪತಿ ಶನಿ ಮಹಾತ್ಮ ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ಒಂದು ಸ್ವಲ್ಪ ನಿಧಾನ ಇದ್ದೇ ಇರುತ್ತೆ ಮಕರ ರಾಶಿಯವರಿಗೆ. ಅದು ಯಾಕೆ ಕೇಳಿದರೆ, ಒಂದು ಗುರುಬಲ ಇಲ್ಲದಾಗ ಇಂಥ ಒಂದು ನಿಧಾನ ಆಗುವಂಥ ಸಹಜ. ಆದರೆ ಹಿಂದೆ ಪಟ್ಟ ಶ್ರಮ ಏನಿತ್ತು ಅದಕ್ಕೆ ನಿಮಗೆ ತಕ್ಕನಾದಂಥ ಫಲ ಸಿಕ್ಕಿರಲಿಲ್ಲ. ಆದರೆ ಅದೇ ಹಿಂದೆ ಪಟ್ಟ ಶ್ರಮ ಈ 45 ದಿನದಲ್ಲಿ ನೀವು ಪಟ್ಟರೆ ಅದಕ್ಕೆ ಬರುವಂತಹ ಒಂದು ಕೀರ್ತಿಯಾಗಲಿ, ಯಶಸ್ಸಾಗಲಿ, ಹಣಕಾಸಿನ ವ್ಯವಸ್ಥೆಯಾಗಲಿ ಅದು ಅತಿ ಉನ್ನತ ಮಟ್ಟದಲ್ಲಿರ್ತದೆ. ನೀವು ಬಂದ್ಬಿಟ್ಟು ನಿರೀಕ್ಷೆನೇ ಮಾಡಿರೋದಿಲ್ಲ, ಆ ಮಟ್ಟದಲ್ಲಿ ಒಂದು ಧನ ಲಾಭನ ಪಡ್ಕೋಬಹುದು. ಹಾಗಾಗಿ ನಿಮ್ಮ ವಿನಯತೆಯೇ, ನಮ್ರತೆಯೇ ನಿಮಗೆ ಒಂದು ಬದುಕಾಗಿ, ಒಂದು ಭವಿಷ್ಯವಾಗಿ ರೂಪಣೆಗೊಳ್ಳುವಂಥದ್ದು. ಹಾಗಾಗಿ ಸಿಕ್ಕ ಸಮಯ ಎಲ್ಲೂ ಕೂಡ ಆಲಸ್ಯ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೇನೆ, ಮಕರ ರಾಶಿಯವರು ಸ್ವಲ್ಪ ಆಲಸ್ಯ ಜಾಸ್ತಿ ಇರ್ತದೆ. ಮಾಡಿದ್ರಾಯ್ತು ಮಾಡಿದ್ರಾಯ್ತು, ಇನ್ನು 45 ದಿನ ಇದೆ ಅಂದ್ಕೊಂಡು ಹಾಗೇನಾದರೂ ಕೂತ್ಕೊಂಡ್ಬಿಟ್ರಿ, ಮತ್ತೆ ಆ ರೀತಿ ಕೂತ್ಕೊಂಡ್ಬಿಟ್ರೆ ಕಷ್ಟ ಆಗ್ಬೋದು. ಆ ದಿನನ ನೀವು ಕಳ್ಕೋಬೇಕಾಗ್ತದೆ. ಸಿಕ್ಕ ಸಮಯವನ್ನು ಉಪಯೋಗ ಪಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಈ ಗುರುಬಲದಲ್ಲಿ ಯಾರಿಗೆಲ್ಲ ಬಂದ್ಬಿಟ್ಟು ಒಂದು ತುಂಬ ವರ್ಷದ ಕನಸಿತ್ತು, ಒಂದು ಮನೆ ಕಟ್ಟಬೇಕು, ಅಥವಾ ಒಂದು ನಾನು ಒಂದು ಕಾರ್ ತೊಗೋಬೇಕು, ಅಥವಾ ನಾನು ಒಂದು ಬೈಕ್ ತೊಗೋಬೇಕು ಅಂದ್ಕೊಂಡಿದ್ದವರು ಈ 18ನೇ ತಾರೀಕಿನ ನಂತರದಲ್ಲಿ ನೀವು ಅದನ್ನು ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ. ಒಂದು ಮನೆ ಕಟ್ಟಬೇಕಾದವರು ಒಂದು ಫೌಂಡೇಶನ್ ಹಾಕ್ಬೋದು, ಅಥವಾ ಬೈಕು ಅಥವಾ ಒಂದು ಫೋರ್ ವೀಲರ್ ತೊಗೋಬೇಕು ಅಂತಂದವರು ಕೂಡ ಬುಕ್ ಮಾಡಿಬಿಟ್ಟು ತೊಗೊಳ್ಳಿಕ್ಕೆ ತುಂಬ ಸೂಕ್ತವಾದಂಥದ್ದು. ಇನ್ನು ಈ ಮಕರ ರಾಶಿಯವರ ಮದುವೆಯ ವಿಚಾರಕ್ಕೆ ಬಂದರೆ ತುಂಬ ಜನರಿಗೆ ಬಂದುಬಿಟ್ಟು ಒಂದು ಮದುವೆಯ ಯೋಗ ಅಥವಾ ಮದುವೆಯ ಭಾಗ್ಯ ಕೂಡೇ ಬಂದಿರಲಿಲ್ಲ. ವಯಸ್ಸಾಗಿದೆ ಸರ್, ಆದರೆ ನನ್ನ ಮದುವೆ ಆಗ್ತಿಲ್ಲ, ಇದಕ್ಕೆ ಏನು ಸಮಸ್ಯೆ ಅಂದ್ಕೊಂಡು. ಆದರೆ ಈಗ ಬರುವಂಥ ಒಂದು ತಾತ್ಕಾಲಿಕ ಗುರುಬಲದಲ್ಲಿ ಖಂಡಿತವಾಗಲೂ ಕೂಡ ನೀವು ಮೊದಲೇನಾದರೂ ಮಾತುಕತೆ ಆಗಿದ್ದಲ್ಲಿ ಅಥವಾ ಈಗ ಒಂದು ಮಾತುಕತೆ ಆಗುವ ಒಂದು ಸಮಯ ಘಟ್ಟದಲ್ಲಿ ತಾವೇನಾದರೂ ಇದ್ದವರು ಇದ್ದರೆ ಖಂಡಿತವಾಗಲೂ ಕೂಡ ನೀವು ಮಾತುಕತೆ ಆಡಿ ಒಂದು ಎಂಗೇಜ್ಮೆಂಟ್ ಮಾಡುವಂಥದ್ದಾಗಿರಲಿ ಅಥವಾ ಮದುವೆ ಮಾಡುವಂಥದ್ದು ಒಂದು ಸಮಯ ಸಂದರ್ಭ ಕೂಡಿ ಬಂದರೆ ಖಂಡಿತ ಈ 45 ದಿನದೊಳಗಡೆಗೆ ಮಾಡಿಕೊಡ್ಬೋದು, ಏನೂ ತೊಂದರೆ ಇಲ್ಲ. ಇನ್ನು ಈ ಉದ್ಯೋಗದ ವಿಚಾರದಲ್ಲೇ ನೋಡೋದಿದ್ರೆ ಒಂದು ಬಿಸ್ನೆಸ್ ಲೈನಿಗೆ ಬಂದರೆ ಯಾರೆಲ್ಲ ಬಂದುಬಿಟ್ಟು ಒಂದು ಸ್ಟುಡಿಯೋ ಕೆಲಸ ಮಾಡ್ತಿರುವಂಥವ್ರು, ಅಥವಾ ಯಾರೆಲ್ಲ ಬಂದುಬಿಟ್ಟು ಈ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇರುವಂಥವ್ರು, ಫ್ಯಾಷನ್ ಡಿಸೈನರು, ಮತ್ತು ಈ ಸಂಗೀತಕ್ಕೆ ಸಂಬಂಧಪಟ್ಟಂತೆ ಒಂದು ಆರ್ಕೆಸ್ಟ್ರಾ ನಡೆಸ್ತಾ ಇರೋರು, ಅಥವಾ ಒಂದು ಮ್ಯೂಸಿಕ್ ಡೈರೆಕ್ಟರ್ಗಳು, ಅಥವಾ ಬಂದ್ಬಿಟ್ಟು ಸಿನಿಮಾ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರು, ಸೀರಿಯಲ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಕಲೆಗೆ ಸಂಬಂಧಪಟ್ಟಂಥ ಪ್ರತಿಯೊಬ್ಬ ವ್ಯಕ್ತಿಯವರಿಗೂ ಕೂಡ ಇದು ತುಂಬ ಉತ್ತಮವಾದಂಥ ಸಮಯ. ಮತ್ತು ಈ ಗುರುಬಲ ಹೇಳುವಂಥದ್ದು ನಿಮಗೆ ಅತಿ ಸೂಕ್ತವಾಗಿರುವಂಥ ಅವಕಾಶಗಳನ್ನು ತಂದುಕೊಡುವಂತಹ ಒಂದು ಕಾಲಘಟ್ಟ. ಖಂಡಿತವಾಗಲೂ ಕೂಡ ನೀವು ಸ್ವಲ್ಪ ಫಾಲೋ ಅಪ್ ಮಾಡಬೇಕಾಗ್ತದೆ ಇದ್ರ ಬಗ್ಗೆ. ನಿಮ್ಮ ಬಿಸ್ನೆಸ್ ಆಗಿರಲಿ, ನಿಮ್ಮದು ವೃತ್ತಿ ಆಗಿರಲಿ, ನಿಮ್ಮ ವ್ಯವಹಾರ ಆಗಿರಲಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತದೆ. ತುಂಬ ಜನ ನಟ ನಟಿಯರಿಗೆ ಅವಕಾಶ ಇಲ್ಲದೇ ಕೂತ್ಕೊಂಡಿದ್ದವರು, ನಿಮ್ಮಲ್ಲೊಂದು ಕಲೆ ಇರ್ತದೆ, ಒಂದು ಟ್ಯಾಲೆಂಟ್ ಹೇಳುವಂಥದ್ದು ಇರ್ತದೆ, ಪ್ರತಿಯೊಂದು ಇರ್ತದೆ. ಆದರೆ ಅವಕಾಶ ಸಿಗಲಿಲ್ಲ ಅಂತಂದರೆ ಏನು ಮಾಡಲಿಕ್ಕಾಗ್ತದೆ? ಆ ರೀತಿಯಾದಂಥ ಒಂದು ದ್ವಂದ್ವದಲ್ಲಿ ಕೂತ್ಕೊಂಡಿರೋರಿಗೆ ಒಂದು ಅವಕಾಶ ಹೇಳುವಂಥ ಸಿಗ್ತದೆ. ಖಂಡಿತವಾಗ್ಲೂ ಪ್ರಯತ್ನ ನಿಮ್ಮದಾಗಿರಲಿ.
ಪ್ರತಿದಿನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾನೆ ಇರಿ. ಈ ಆರ್ಟಿಗೆ ಸಂಬಂಧಪಟ್ಟವರಿಗೆ ಯಾವಾಗ ಅವಕಾಶ ಸಿಗ್ತದೆ ಅಂದ್ಕೊಂಡು ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಗಾಳಿ ಬಂದಾಗ ತೂರ್ಕೊಂಡ್ಬಿಡ್ಬೇಕು. ಏನಾದರೂ ಒಂದು ಸಕ್ಸಸ್ ಸಿಕ್ತು ಅಂತಂದರೆ ನೀವು ನಾಳೆ ದಿನ ಸ್ಟಾರ್ ಆಗಿರ್ತೀರಿ ಅಲ್ವಾ? ಅಂಥವರಿಗೆಲ್ಲ ಒಂದು ಅತ್ಯುತ್ತಮವಾದಂಥ ಭಾಗ್ಯ ನಿಮ್ಮ ಪಾಲಿಗೆ ಬಂದೊದಗಿದೆ, ಖಂಡಿತವಾಗ್ಲೂ ಉಪಯೋಗ ಮಾಡ್ಕೊಳ್ಳಿ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಯಾವುದೇ ರೋಗ ರುಜಿನಗಳು ತೀರಾ ಕಡಿಮೆ ಆಗಿದೆ ಈ ತಿಂಗಳಲ್ಲಿ, ಅಂಥ ಭಯ ಏನೂ ಇಲ್ಲ. ಆದರೆ ಯಾಕೋ ಒಂದು ಕಡೆಗೆ 18ನೇ ತಾರೀಕುವರೆಗೂ ಸ್ವಲ್ಪ ನಿಧಾನ ಆಗಿರೋದ್ರಿಂದ ನೀವು ಸ್ವಲ್ಪ ಒಂದು ಕಾಳಜಿಯಿಂದ ಇರಬೇಕು. ಯಾರೇ ಆದರೂ ಕೂಡ ಆರೋಗ್ಯ ದೃಷ್ಟಿಯಲ್ಲಿ ಅವ್ರು ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸಿನವ್ರಿಗೂ ಕೂಡ ನಾನು ಹೇಳಿರುವಂಥದ್ದು, ನಿಮ್ಮ ಫುಡ್ ಆಗಲಿ, ನಿಮ್ಮ ವ್ಯಾಯಾಮ ಆಗಿರಲಿ, ನಿಮ್ಮ ಎಕ್ಸಸೈಸ್ ಪ್ರತಿಯೊಂದನ್ನು ಕೂಡ ನೀವು ಮೇಂಟೈನ್ ಮಾಡಬೇಕಾಗ್ತದೆ, ಆಯಿತಾ? ಇನ್ನು ಎಲ್ಲ ಶುಭ ಫಲನೇ ಹೇಳಿದೆ, ಅಶುಭ ಫಲ ಒಂದಲ್ಲ ಒಂದು ಇರಲೇಬೇಕಲ್ವ, ಒಂಚೂರಾದರೂ ಇರಲೇಬೇಕು. ಅದನ್ನು ನೋಡೋದಿದ್ರೆ ಒಂದು ರಾಹುಗ್ರಹದ ಒಂದು ಎಫೆಕ್ಟ್ ಏನಿದೆ ಕೇಳಿದ್ರೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಜಾಸ್ತಿ ಆಗ್ತದೆ, ನಿಮಗೆ ಚಂಚಲತೆ ಜಾಸ್ತಿ ಆಗ್ತದೆ. ಎಲ್ಲೋ ಒಂದು ಕಡೆಗೆ ಗುರು ಪ್ರತಿಯೊಂದು ದಾರಿಯಿಂದನೂ, ಪ್ರತಿಯೊಂದು ಸೋರ್ಸಿಂದನೂ, ಪ್ರತಿಯೊಂದು ಆಯಾಮದಿಂದನೂ ನಿಮಗೆ ಒಂದು ಬಲ ಅಥವಾ ಒಂದು ಬೆಂಬಲ ಕೊಡ್ತಾ ಇರಬೇಕಾದ್ರೆ ನಿಮ್ಗೆ ಕನ್ಫ್ಯೂಷನ್ ಉಟ್ಕೊಳ್ಳೋದು ಸಹಜ. ಅದರಲ್ಲೂ ಕೂಡ ನಿಮ್ಮ ರಾಹುಗ್ರಹದ ಪಾತ್ರ ಏನಿರ್ತದೆ ಕೇಳಿದ್ರೆ ಕನ್ಫ್ಯೂಷನ್ ಹುಟ್ಟಾಕ್ಸೋದೇ ಒಂದು ಪಾತ್ರ ಆಗಿರ್ತದೆ. ಆವಾಗ ಸ್ವಲ್ಪ ಕನ್ಫ್ಯೂಷನ್ ಇರ್ಬೋದು, ಆದರೆ ನಿಮ್ಮ ಮೈಂಡನ್ನು ಸ್ವಲ್ಪ ಸ್ಟೇಬಲ್ ಆಗಿ ಇಟ್ಕೊಳ್ಳಿ. ಪ್ರಾಣಾಯಾಮ, ಯೋಗಾಸನ ಅಂಥವೆಲ್ಲ ಮಾಡಿ ಖಂಡಿತವಾಗಲೂ ಕೂಡ ನಿಮ್ಮ ಭವಿಷ್ಯ ಹೇಳುವಂಥದ್ದು ಅತೀ ಚೆನ್ನಾಗಿರುವಂಥದ್ದು. ಮತ್ತು ಈಗೇನು ನವರಾತ್ರಿಯನ್ನು ನಡೀತಿದೆ, ಪ್ರತಿದಿನ ಆ ತಾಯಿ ದುರ್ಗಾಮಾತೆಯ ಒಂದು ಸ್ಮರಣೆ ಮಾಡಿ, ದರ್ಶನ ಮಾಡಿ, ಒಂದು ಪೂಜೆ ಮಾಡಿ ಫಲನ ಪಡ್ಕೊಳ್ಳಿ. ಆ ತಾಯಿಯ ಆಶೀರ್ವಾದಕ್ಕೆ ತಾವು ಪಾತ್ರರಾಗಿ ಮತ್ತು ಬರುವಂತಹ ಈ ಅಕ್ಟೋಬರ್ ತಿಂಗಳು ಈ ಗುರುಬಲದೊಂದಿಗೆ ನಿಮ್ಮ ಭವಿಷ್ಯ ಕೂಡ ಉಜ್ವಲವಾಗಲಿ. ಎಲ್ಲರೂ ನಗೆಯಾಡ್ತಾ ಇರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.